ನಮಸ್ಕಾರ ರೀ ಎಲ್ಲರೂ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಕೇಳ್ಕೊಳತ್ತೀನಿ ರೀ. ಇನ್ನು ಮಳೆಗಾಲ ಚಾಲು ಆತಲ್ರಿ, ಹಾಗಾಗಿ ಇಲ್ಲಿ ನರ್ಸರಿಗೆ ಬಂದು ಒಂದೆರಡು ಹಣ್ಣಿನ ಗಿಡಗಳು ತೊಗೊಂತಾಕಂತೇಳಿ ಸ್ವಲ್ಪ ನರ್ಸರಿಗೆ ಬಂದಿದ್ದೀನಿ ರೀ.
ಅದ ರೀ, ಇದು ಇದು ಹಚ್ಚಾಕತ್ತೈತಿ ನೋಡ್ರಿ ಅದು.
ನೂರ ಐವತ್ತು ಮಾಡ್ರಿ.
ಇಲ್ಲಿ ನಮ್ಮ ಅಕ್ಕ
ಇದು ನೆಲ್ಲಿಕಾಯಿ ಗಿಡ ಏನ್ರಿ?
ಇಲ್ರಿ, ಶೋ ಗಿಡ ಐತಿ.
ಮತ್ತೆ ಅಲ್ಲೊಂದ್ ಐತೆ ಆದ್ರಿ.
ಯಾವ್ದು?
ಇಲ್ಲಿ ಇದು ಚಿಕ್ಕ ಗಿಡನ ರೀ.
ಚಿಕ್ಕು ಗಿಡ ಇಲ್ರಿ ಅದ, ಶೋ ಗಿಡ ಐತ್ರಿ ಅದ.
ಇದು ಸೋದ್ ಗಿಡ ರೀ.
ಹಾ, ಶೋ ಗಿಡ ಇದು.
ಇದು ಒಂದೇ ಐತ್ರಿ ಚಿಕ್ಕ ಗಿಡ. ಏನ ಚಿಕ್ಕ ಗಿಡ ಇವೆಲ್ಲ ಚಿಕ್ಕ ಗಿಡನ ಇವ.
ಏ ಅದೇ ಅಷ್ಟೇ ಐತ್ರಿಲ್ಲ. ಯಾವ್ದಲ್ಲಿ
ಒಂದ್ ತೆಗೆದು ಕೊಡ್ರಿ ಚಲೋ.
ಹಿಂದಿ ಗಿಡ ಹಾಳು ಬಿಟ್ಟೈತಿ.
ಇದು ಸಂಪಿಗೆ ಗಿಡ ಏನ್ರಿ ಇದು?
ಹಾ, ಚಿಕ್ಕು ಗಿಡ.
ಚಲೋ ಸಿಗ್ತದ ಕೊಡ್ರಿ. ನೋಡ್ ಮಂತ ನೋಡ್ ತಗೋರಿ. ಮತ್ತ್ ಇಲ್ಲಿ ಐತಿ ಇದ್ರಿ ಚಿಕ್ಕ ಗಿಡ ರೀ ಇದಲ್ಲ.
ಯಾವ್ದ್ರಿ? ಹಾ, ಅದು ಚಿಕ್ಕು ಗಿಡ ರೀ.
ಇದ್ರಾಗ ಕೊಡ್ರಲ್ಲ ಚಿಕ್ಕ ಗಿಡ.
ಚಿಕ್ಕು ಅಲ್ಲದ.
ಆ ಚಿಕ್ಕು ಗಿಡ ಇಲ್ರಿ.
ಇದ ಮಂತ.
ಅಲ್ಲದ.
ಇದು ಇವು ಮಾಡಿದ್ದು ರೀ, ಕಸಿ ಮಾಡಿದ್ದಲ್ಲ ರೀ.
ಹಾ.
ಲಿಂಬೆ ಹಣ್ಣಿನ್ ತೋತಿ.
ಹ್ಞೂ, ಲಿಂಬೆ ಗಿಡ ಇನ್ನೊಂದು ಕೊಡ್ರಿ ಚಲೋ ಚಿಕ್ಕ ಗಿಡ ತೆಗೆದು ನೋಡು. ಚಲೋ ಹತ್ತು ಅಂತದ್ ಕೊಡ್ರಿ.
ಇದ್ ನೋಡ್ರಿ, ಕಾಯಿ ಆಗಾಕತ್ತೈತ್ರಿ ಅದು. ಈಗ ಇಟ್ಟಿದ್ ನೋಡ್ರಿ ನೋಡ್ರಿ ಇಲ್ಲ.
ನೋಡಿದಾರಿಲ್ಲ ಅಂತ.
ಹ್ಞೂ.
ಇದೆ ಲಿಂಬೆ ಗಿಡ ಒಂದು ಕೊಡ್ರಿ.
ನೋಡಿ ನೀನು. ಕರ್ಬೇವಿನ ತೋತಿ. ಲಿಂಬಿದ ಕಾಯಿ ಆಗೈತಂತ ಅದನ್ನ ತೊಗೋಬೇಕು ಬೇಡ.
ಕಾಯಿ ಆಗಿತ್ತು ಕೊಡ್ಲಿ.
ಇದು ಕಂಚಿ ಗಿಡ ಏನ್ರಿ ಇದು?
ಹಾ, ಲಿಂಬೆ ಗಿಡ ಇದೆ.
ಕಾಯಿ.
ಇದು ನೋಡ್ರಿ, ಕಾಯಿ ಆಗೈತೈತ್ರಿ.
ಒಂದೇ ಐತೇನ್ರಿ ಲಿಂಬೆ ಗಿಡ?
ಐತ್ರಿ ಅದು.
ಇದು ಕೊಡ್ತೀವಿ ನೋಡೋಣ.
ಇದು
ಇಲ್ಲಿ ಭಾಳಷ್ಟು ಇನ್ನೂ ಶೋ ಗಿಡನೂ ಭಾಳ ಇದ್ದವು ರೀ ಇಲ್ಲ.
ನೋಡು ಮಂತ ಯಾವ್ದು
ನಾವು ಅಷ್ಟೇ ಸಣ್ಣ ಸಣ್ಣದೈತಿ ನರ್ಸರಿ ಅಂತ ಅನ್ಕೊಂಡು ಬಂದೀವಿ.
ಕಂಚಿ ಗಿಡ ಆಮೇಲೆ ಅದ ಇದು ಇಲ್ಲ.
ಭಾಳಷ್ಟು ವೆರೈಟಿ ವೆರೈಟಿ ಗಿಡಗಳು ಇದ್ದವು.
ಲಿಂಬೆ ಆತಾರಲ್ಲ ಅವ್ರ.
ಲಿಂಬೆ ಗಿಡ ರೀ ಅದ. ನನ್
ಇದ್ರ
ಅದು ನೆಲ್ಲಿ ಕಂಚಿಕಾಯಿ ಕಂಚಿ
ಯಾವನ್ ಇದ್ರಾಗ
ಲಿಂಬೆ ಗಿಡ
ಗಿಡ, ಲಿಂಬೆ ಗಿಡ ಎರಡು ಒಂದೇ ಕಾಣಕತ್ತಿದ್ವು ರೀ ಅವು.
ಯಾವ್ದು ಬೇಕ್ರಿ?
ಇದ್ರಾಗ ಇದೇ ಇರ್ಲಿ ತಗೋರಿ ಅದನ್ನ.
ಹಾಗಾಗಿ ಕನ್ಫ್ಯೂಸ್ ಆಗಾಕತ್ತಿತ್ತು ನಮ್ಗೆ ನೋಡುವಾಗ.
ಹೆಂಗ್ ಗಿಡ ಐತಕ್ಕ.
ಲಿಂಬೆ ಗಿಡ
ಮಾವಿನ ಗಿಡ ಐತೇನ್ರಿ?
ಎರಡ್ನೂರ ಇಲ್ಲಿ ನೋಡ್ರಿ, ಇವೆಲ್ಲ ಶೋ ಗಿಡ ಶೋ ಗಿಡ ರೀ.
ಒಂದೂರ ಐವತ್ತಂತ.
ಹ್ಯಾಂಗಿಂಗ್ ಪಾಟ್ಸನ್ನು ಇದ್ವು ಇಲ್ಲಿ.
ಇದು ಹೇಗೆ ಯಾವ್ದು ನೋಡಿದ್ರ ಆಗದೆ
ಅದು ನಿಂಬೆ ಗಿಡ ಹಾಕೊಂಡ್ರಿ.
ನೋಡಾತಾಳೆ ಯಾವ್ದು ತಗೋದಂತೆ. ಚಿಕ್ಕು ಗಿಡ ಇದನ್ನ ತಗೊಂಡೈತೆ.
ಇದನ್ನೇ ತಗೊಳಕ್
ದಾಳಂಬಿ ಗಿಡ ಇಲ್ಲೇನ್ರಿ? ಇದು ಕಾಯಿ ಆಗೈತೆ ಈಗ.
ಅದನ್ನೇ ಮಾಡ್ತಿದ್ರು. ಗಿಡ ಬೇಡ ಬ್ಯಾಡ ಬಿಡ.
ಹಾ, ಏ ಕಾಯಿ ಭಾಳ ಆಕಾವೆ ಆ ಕಡೆ ಹಚ್ಚದಲ್ಲೇ. ಇದು ಕಾಯಿ ಆಗೈತೆ ಬದ ಈಗ.
ಇದು ಲಿಂಬೆ ಗಿಡದಾಗ ಕಲ್ಮಿ ಗಿಡ ಅಂತಾರೆ. ಕಸಿ ಮಾಡಿದ ಗಿಡಗಳು ಅಂದ್ರೆ ಲಿಂಬೆ ಹಣ್ಣು ಆಗೈತೆ ಅಂತ ಲಿಂಬೆ ಗಿಡ.
ಕಲ್ಮಿದನ ಇದು. ಒಂದಿಟ್ಟು ಪಿಸಳ್ ಹೊಡ್ದದ್ದು ಇಲ್ಲೇನ್ರಿ?
ಪೇಪರ್ ಹೂ ಅಂತಾವಲ್ರಿ, ಅವು ಅಂತಾರಲ್ಲ, ಅಂಥವು ಇದ್ದು ನೋಡ್ರಿ ಗಿಡಗಳು, ಶೋ ಗಿಡ. ಆದ್ರೆ ಹೂವಿನ ಗಿಡಗಳು ಅಷ್ಟೊಂದು ಹೂವನ್ನ ಆಗಿರಲಿಲ್ಲ.
ಇದೇ ಕಾರ್ತದ ಇರ್ತೈತ್ರಿ ಇದು.
ನಾವು ಇನ್ನೊಂದು ವಾರ ಬಿಟ್ಟು ಬಂದ್ರೆ ಆಯ್ತು.
ಇದೇ ಕಲರ್ ಮಾಡಿದ್ ಇರ್ತೈತ್ರಲ್ಲ ಅದು ಟೂ
ಅದ ಅಲ್ಲಿ ತನ ಮಣ್ಣು ಹಾಕ್ಬೇಕ್ರಿ.
ಹೂವಿನ ಗಿಡಗಳು ಅಷ್ಟೊಂದು ಏನು
ಹಾ
ಹೆಂಗ್ ಹಚ್ಚದ್ರಿ?
ತೊಗೊಲಿಲ್ಲ ರೀ ನಾವು.
ಹಾ ಇಲ್ಲಿ ತರ ಮಣ್ಣ್ ಹಾಕ್ಬೇಕ್ರಿ ಇದ.
ಅದ್ ಮುಚ್ಚಬೇಕ್ರಿ.
ಹಾ, ಮುಚ್ಬೇಕ್ರಿ ಇದು. ಇಲ್ಲಿ ಹತ್ರ ಗಿಡ ಆ ಶೋ ಗಿಡ ಐತ್ರಿ.
ಪಪ್ಪಾಳಿ ಗಿಡ, ಸಾರು,
ಇದ್ಯಾಕೆ ಮಾವಿನ ಗಿಡ? ಮಾವಿನ ಗಿಡ ಎರಡ್ನೂರು ಎರಡ್ನೂರ ಐವತ್ತು.
ಅವೇನೋ ಕೆಲವೊಂದು.
ಅಯ್ಯೇ
ಹೌದ್ರಿ, ನಾನು ನಾ ಡೈರೆಕ್ಟ್ಲಿ ಹೇಳ್ತೀನಿ ಮ್ಯಾಮ್, ಎರಡ್ನೂರ ಅಂದ್ರೆ ಕೊಡ್ತೇನಂತ್ರಿ.
ನಾವಿಲ್ಲಿ ಮಾವಿನ ಹಣ್ಣಿನ ಗಿಡ ಮತ್ತು ಚಿಕ್ಕು ಗಿಡ,
ಅಲ್ರಿ, ಒನ್ ಫಿಫ್ಟಿ ಮಾಡ್ಮಾಡ್ ಕೊಡ್ರಿ.
ಹಾ, ಇಲ್ರಿ, ಆಗಲ್ರಿ ಮ್ಯಾಮ್.
ಲಿಂಬೆಹಣ್ಣಿನ ಗಿಡ ತೊಗೊಂಡಿವಿ. ರೇಟನ್ನ ಹೇಳ್ತಿದ್ರು ಅವರು.
ಇದು ಮಾವಿನ ಗಿಡ ಐತಿ ಎರಡ್ನೂರು ರೀ.
ಒಂದೊಂದು ಗಿಡಕ್ಕೆ ಎರಡುನೂರ ಐವತ್ತು,
ಹಾ, ಎರಡ್ನೂರು.
ಮತ್ತ್ ಚಿಕ್ಕು ಗಿಡ ರೀ
ಎರಡುನೂರ.
ಚಿಕ್ಕು ಗಿಡ ಎರಡ್ನೂರು ಫಿಕ್ಸ್. ಅದ ಒನ್ ಫಿಫ್ಟಿ ಲಿಂಬು ಗಿಡ.
ನೂರು ರೂಪಾಯಿ ಹಿಡ್ದು ಕೊಡ್ರಿ ಅದನ್ನ.
ಆಗಲ್ರಿ ಮ್ಯಾಮ್.
ಲಿಂಬಿ ಗಿಡ ಐತಿ ಕರೆ, ಇನ್ನೊಂದು ದೌಡ್ ಹಾಕಾವ ಕಾಯಿ ಅನ್ನೋ ಸಂಬಂಧ ಹೇಳಿದ್ರಿ.
ಹಾ, ಹಾಂ, ಆಗಲ್ರಿ.
ಲಾಸ್ಟಿಗೆ ನಮ್ಗೆ ಎರಡು ನೂರು ರೂಪಾಯಿಗೆ ಒಂದು ಗಿಡಗಳು ಮಾಡಿ ಕೊಟ್ಟರು ಅವರು. ಇಲ್ಲಿ ನೋಡ್ರಿ, ಏನೋ ಗುಲಾಬಿ ಹೂವಿನ ಗಿಡ, ಇದು ನೇರ್ಲಣ್ಣಿನ ಗಿಡ ಅನಿಸ್ತೈತಿ ಬಹುಶಃ. ಇವೆಲ್ಲ ಶೋ ಶೋ ಗಿಡ ರೀ. ದೊಡ್ಡ ಬಿಳಿ ಹೂವು ಆಗ್ತಾವಲ್ರಿ, ಅದು ಗೊಂಚಲು ಗೊಂಚಲು. ಎಲ್ಲ ದಾಸವಾಳ ಹೂವಿನ ಗಿಡ ನೋಡ್ರಿ. ಇದು ಯೆಲ್ಲೋ ಕಲರ್ ಇತ್ತು, ಅದು ಕ್ಯಾಮ್ರಾ ಒಳಗೆ ವೈಟ್ ಕಲರ್ ಕಾಣಕತ್ತೈತಿ. ಆ ಕಡೆ ಎಲ್ಲ ಗುಲಾಬಿ ಹೂವಿನ ಗಿಡಗಳು ಇದಾವೆ. ಇವೆಲ್ಲ ಶೋ ಶೋ ಗಿಡ ರೀ ಇವ.
ಎಪ್ಪತ್ತು ರೂಪಾಯಿ.
ಬೆಂಗಳೂರಾಗ ನಲ್ವತ್ತು ಕೊಟ್ಟಿದ್ದಾವ.
ಕಸಿ ಮಾಡಿದ್ದು ಇದು ನೋಡ್ರಿ ನೀವು, ಮಾವಿನ ಹಣ್ಣು ಮಾವಿನ ಗಿಡದ ಕಸಿ ಮಾಡಿದ್ದಾರೆ ಇದು. ಕಲ್ಮಿ ಗಿಡ ಅಂತಾರಲ್ಲ, ಅದು ನೋಡ್ರಿ ಇದು.
ಮತ್ತೆ ಪೇರು ಗಿಡ ಐತಿ. ಇದು ಇದನ್ನ ಮಾಡಿದ್ದಾರೆ ಕಮ್ಮಿ.
ಇವೆಲ್ಲ ಹ್ಯಾಂಗಿಂಗ್ ಪಾಟ್ಸ್ ನೋಡ್ರಿ, ಅದ್ರೊಳಗೆ ಶೋ ಗಿಡ ಇದ್ದು ರೀ.
ಅದು ಕಾಯಿ.
ಒಂದಕ್ಕೆ ಒಂದೂರ ಐವತ್ತು, ಅರವತ್ತು. ಇದು ಲೋಟಸ್ ಹೂ ನೋಡ್ರಿ, ಕಮಲ ಹೂವಿನ ಗಿಡ.
ಎಲ್ಲ ಇದ್ಮೇಲೆ ಎಲ್ಲ ನೆಲಕ್ಕೆ ಬರ್ತಾವ ಸಣ್ಣ.
ಇದು ಭಾರಿ ಐತ್ರಿ ಇದು, ಲೈಟ್ ಬ್ಲೂ ಕಲರ್, ಗೊಂಚಲು ಗೊಂಚಲಾಗಿತ್ತು.
ಇವೆಲ್ಲ
ಭಾಳ ಚಂದ ಐತ್ರಿ ಇದು ಶೋ ಗಿಡ.
ಐತಿ ಅದ.
ಇವೆಲ್ಲ show piece, show show plant ನೋಡ್ರಿ. ಇದು
ಐದ್ನೂರ ಐವತ್ತು.
ನೀವು ಬಟ್ಟಲ್.
ಕೆಂಪು ಹಚ್ಚಿ ಗಿಡ ಏನ್ರಿ?
ಇದು ಬಟ್ಲು ಅಂತವಲ್ರಿ ನಮ್ಮ ಸೈಡ್.
ಇವ್ರಿ?
ಕಲರ್ ಕಲರ್ ಇದ್ದು ನೋಡ್ರಿ, ಪಿಂಕ್, ಲೈಟ್ ಪಿಂಕ್.
ಇವೇನ್ರಿ ಕೆಂಪು ಹಟ್ಲ ಗಿಡ ರೇಟ? Red colour.
ಇವೆಲ್ಲ ಐವತ್ತ ರೀ? ಶಂಖ ಪುಷ್ಪ.
ಭಾಳ ಚಂದ ಕಲರ್. ಇದು ಶಂಖಪುಷ್ಪ ಗಿಡ
ಈ ಶಂಖ ಪುಷ್ಪ ಅಂತೀವ.
ಶಾಂತಿ ಪುಷ್ಪವ ದೇವ್ರಿಗೆ
ಅಂತವಲ್ರಿ, ದೇವ್ರ ಗುಡಿ ಏರಿಸ್ತೇವೆ ಶಂಖಪುಷ್ಪ ಗಿಡ ನೋಡ್ರಿ.
ಮಕ್ಕಳ ಗುಡಿ ಬರ್ತದ. ಮತ್ತೆ ಗುಲಾಬಿ ಯಾವ ಥರ?
ಈ ಕಡೆ ಸೈಡ್ ಎಲ್ಲ ಶೋ ಗಿಡ ಇವು.
ಯಾಕೆ ನಮ್ಮವ್ವ ಬ್ಯಾಡ್ನತ್ತಾಳ ಅದ.
ಈ ಕಡೆ ಸೈಡ್ ಎಲ್ಲ ದಾಸವಾಳ ಗುಲಾಬಿ
ಯಾವನ್ ಹ್ಞೂ ಮತ್ತೆ
ಲಘು ಅಕ್ಕಾವು, ಭಾಳ ಅಕ್ಕಾವ.
ಇದು.
ಖರೆ ಹೆಂಗೆ ತಾದೈತಿ ಗೊತ್ತಿಲ್ಲ.
ಅದ್ರದ್ದು ಎಲಿನ ಪಿಂಕ್, ರೆಡ್ ಕಲರ್ ಕಲರ್ ಐತಿ ನೋಡ್ರಿ.
ಟೊಂಗಿ ಮುರಿದ್ರ ಹತ್ತಾವ ಕರೆ ಇವ ಮುರ್ಕೊಂಡ್.
ಇಲ್ಲಿ ರೊಕ್ಕ ಕೊಟ್ಟು ಕ್ಯಾಮ್ರಾ ಇಟ್ರೆ.
ಎಲಿನ ಕಲರ್ ಹೂಗತನ ಎಲಿ ಕಲರ್
ಇವ್ ಇವು ಬೇಕಲ್ಲ ಹಚ್ಚಾಕ.
ಇದಕ್ಕೆ
ನಾ ಅಲ್ಲಿ ನೆಲಕ್ಕಂತೂ ಹಚ್ಚುದಿಲ್ಲ.
ಪಾಟ್ ಅದಾವ ಕೇಳಲ್ಲ.
ಮತ್ ನಾ ಅಲ್ಲಿ ಹೋದ ನಾ ಇಲ್ಲೇ ಬಾಡಿ ಒಳಗಡೆ ಇಡಕ್ಕೆಲ್ಲ ಕುಂಡೆದಾಗ ಹಾಕೈತಿ.
ಹಾಂ, ಪಾಟ್ ಅದಾವೇನ್ರಿ?
ಗೇಟಿಗೆ ಅದು ಕಮಾನ್ಗತೆ ಮಾಡಿ ಬೆಳೆಸ್ಬೋದ್ರಿ.
ಅದು ದಾಳಂಬ್ರಿ ಗಿಡ ಏನ್ ರೇಟ್ ರೀ?
ಇವೆಲ್ಲ ಇಲ್ಲಿ ಗುಲಾಬಿ ಹೂವಿನ ಗಿಡಗಳು ನೋಡ್ರಿ. ಇದು ಕೆಂಪು ಗುಲಾಬಿ ಇತ್ರಿ, ಇದು ಲೈಟ್ ಪಿಂಕ್, ವೈಟ್ ಕಲರ್. ಇವು ಗುಲಾಬಿ ಗಿಡಗಳು ಹೂವು ಆಗಿರ್ಲಿಲ್ರಿ, ಯಾವ ಕಲರ್ ಐತಿ ಅಂತಾನೆ ಗೊತ್ತಾಗಲ್ರಿ ನಮಗೆ. ಹೂವಿನ ಗಿಡಗಳು ಏನು ಜಾಸ್ತಿ ತಗೊಳಕ್ ಹೋಗಂಗಿಲ್ಲ. ಹೂವು ಅಂದ್ರೆ ಗೊತ್ತಾಗ್ತೈತೆ ಅವು ಯಾವ ಕಲರ್ ಅದಾವ ಅಂತೇಳಿ. ಇದು ಸ್ಯಾಂಡಲ್ ಟೈಪ್ ಇದೆ, ದಾಳಂಬ್ರಿ. ಪಿಂಕ್ ದಾಸವಾಳ ಹೂವಿನ ಗಿಡ. ಇದು ಗೊಂಚಲು ಗೊಂಚಲು ಆಗ್ತೈತ್ರಿ ಗುಲಾಬಿ ಹೂವು. ಫುಲ್ ಬಳ್ಳಿಗತೆ ಹೋಗ್ತೈತೆ ಅನ್ಸ್ತದ್ರಿ ಅದು. ವೈಟ್ ಕಲರ್ ಒಂದು ಬರ್ತೈತಲ್ಲ, ಇದು ಪಿಂಕ್ ದಾಸವಾಳ ಹೂವಿನ ಗಿಡ. ಇಲ್ಲಿ ಗಿಡಗಳು ಇನ್ನೂ ಬಂದಂಗೆ ತೊಗೊಂಡ್ರೆ ಅಂತಂದ್ರೆ ಇನ್ನೂ ಚಲೋ ನೀಟಾಗಿ ಗಿಡಗಳು ಇದ್ದವು, ಚಲೋ ಇದ್ದವು ಎಲ್ಲ. ಮೇನ್ ರೋಡ್ಗನ ಐತ್ರಿ ಇಲ್ಲೇ ಮಾರ್ಟಿನ್ ಹತ್ರ ಚಂದ. ಇಲ್ಲಿ ಪಾಟನ್ನು ಇದ್ದು ರೀ ಅವ್ರ ಕಡೆ. ಪಾಟನ್ನು ಇನ್ನೊಂದು ತೊಗೊಂಡ್ರೆ ಇಟ್ಟಿದ್ರು ಪಾಟ್ ಒಳಗಡೆ ಇಟ್ಟಿದ್ರು ಅವರು.
ಎಂತ ಮುನ್ನೂರು ರೂಪಾಯಿ ಹಾಕ್ತಾರೆ ಒಂದಕ್ಕ. ಹ್ಮ್
ಒಂದಕ್ಕೆ ಮಣ್ಣಿನ ಗಡಿಗೆಗಳಿದ್ವು. ಇದು ಲೋಟಸ್ ಪ್ಲಾಂಟ್ ನೋಡ್ರಿ, ಎಲ್ಲ ಯಾವ ಗೊತ್ತಿಲ್ಲ, ಹೂವು
ಮಣ್ಣಿನ ಇವನ ನೋಡು ಅವ್ರ ಕಡೆ. ಹಾ, ಮಣ್ಣಿನ ಗಡಿಗೆ ಅದ ನೋಡು, ಗಡಿಗೆ ಮಣ್ಣಿನ.
ಮಣ್ಣಿನ ಗಡಿಗೆಗಳಿವು.
ಹ್ಮ್
ಬಿಸಿಲಾಗ ಚಲೋ ನಾವು
ಇಲ್ಲ, ಚಾವಿ ಇದ್ದದ್ದು ಕುಡಿಯಾಕ, ನೀರು ಕುಡಿಯೋದು ಇಲ್ಲ ನೋಡು.
ಇದೆಲ್ಲ ಒಳಗಡೆ ಅವರು ಇಂಡೋರ್ ಪ್ಲಾಂಟ್ಸ್ ಇಟ್ಟಿದ್ದಾರೆ. ಇಲ್ಲಿ ಇನ್ನೂ ಭಾರಿ ಭಾರಿ ಗಿಡಗಳಿದ್ವು. ಇವೆಲ್ಲ ನೋಡ್ರಿ ಇಂಡೋರ್ ಪ್ಲಾಂಟ್ಸ್, ಮನಿ ಪ್ಲಾಂಟ್. ಬೊಕ್ಕೆ ಒಳಗೆ ಹಾಕ್ತಾರಲ್ಲ ವೈಟ್ ಕಲರ್ ಪ್ಲಾಂಟ್.
ಎಲ್ಲ ಇಲ್ಲ. ಲೈಟ್.
ಇವು ಭಾರಿ ರೀ, ಇವು ಚಂದ ಅಕ್ಕ ಇವು. ಎಷ್ಟೆಷ್ಟು ಇದು ಏನೋ ಅಂತಾರೆ, ಹೆಸರು ಗೊತ್ತಿಲ್ಲ ನನಗೆ.
ಇದು ಇದು ಹೆಂಗೆ ಆಗೈತೆ ನಂದು ಸರ್, ಅದಕ್ಕೆ ಇದು ಹೆಂಗೆ ಆಗೈತೆ ನೋಡು. ಹ್ಮ್ ಇಲ್ಲಿ ನೋಡ್ದ ಮುರ್ಗಿ ಹೆಂಗೆ ಐತೆ. ಪೈಯನ್ ಬಾ ಬಾಟಲ್ ಅದು ಏನ್ರ ಯಾವ ಇದಂಗ ಆಗೈತೆ ನೋಡಿ ಎದಿ ಮೇಲೆ
ಇವು ಗಿಡ ಚೆನ್ನಾಗಿ ಇದಂತೂ ಭಾರಿ ಐತ್ರಿಪ್ಪ. ಅದೇನ ಸುಣ್ಣ ಗೊಜ್ಜು ಬರ್ತೈತೆ ಆಗೈತದ, ಕಲರ್ ಪೇಂಟ್ ಮಾಡಿದಾರೇನೋ ಅನ್ಸತ್ತೈತಿ ಅಟ್ಟಿ
ಬಣ್ಣ ಹಚ್ಚಿದ್ರ ಆಗೈತೆ. ಹ್ಮ್ ತೂಗ್ ಬಿಡು ಅವ್ವ, ನಮ್ ಚಿನ್ ಚಿನ್ನು ಬಿಡತನಂತ.
ಎಲ್ಲ ಹ್ಯಾಂಗಿಂಗ್ ಪಾಟ್ಸನ್ನು ಮಾರಾಕಿಟ್ಟಿದ್ರು ಅವರು. ಒಂದಕ್ಕೆ ಜೋಡಿಗೆ ಎರಡು ನೂರ ಐವತ್ತು ರೂಪಾಯಿ ತನಕ ಹೇಳತ್ತಿದ್ರು.
ಎಷ್ಟ್ಕೊಂಡ್ ಆಮೇಲೆ ಇವೇನ್ ರೇಟ್ ರೀ?
ಅದ ಎರಡ್ನೂರ ಐವತ್ತು ರೂಪಾಯಿ ಜೋಡಿ.
ಜೋಡಿಗ್ರಿ?
ಹಾ, ಜೋಡಿ.
ಇದು ಗಡಿಗೆ ಹೇಳಿದ್ನಲ್ರಿ, ಅವು ಗಡಿಗೆ ಕಲರ್ ಮಾಡಿಟ್ಟಾರ ನೋಡ್ರಿ, ಭಾರಿ ಆಗಿದ್ದು. ಕಲರ್ ಮಾತ್ರ ಚಂದ ಮಾಡಿದ್ದ, ಚೆನ್ನಾಗಿ ಕುಣ್ಸಿದ್ರು ಅವರು. ನಾವು ನೆಕ್ಸ್ಟ್ ಇನ್ನೊಮ್ಮೆ ಬಂದಾಗ ಒಂದು ತೊಗೊಂಡ್ರೆ ಆಗ್ತೈತಿ. ಪ್ಲಾಂಟ್ಸ್ ತೊಗೊಂಡ್ರೆ.
ಚಂದ ಇದ್ವು ರೀ ಅವು ನೋಡಾಕ. ಒಂದಕ್ಕೆ ಎರಡುನೂರ ಎಂಬತ್ತು.
ಹೌದಾ?
ಇದ ತಿನ್ ತಿನ್ನೋದ ತಿನ್ರಿಲ್ಲ.
ನಾವು ಇಲ್ಲಿ ಒಂದು ತೆಂಗಿನ ಗಿಡ <laughs>
ತಿಂದ್ ನೋಡು, ನೀನ ನೋಡು. ತಿನ್ನ.
ಎಷ್ಟಂತ? One fifty.
ಎಷ್ಟು ಅದಕ್ಕ? ಎಷ್ಟು ರೀ?
ಎಂಬತ್ತು ರೂಪಾಯಿ.
ಎಂಬತ್ತ.
ಒಂದು ಮೆಣಸಿನ ಗಿಡ, ಒಂದು ನಿಂಬೆ ಗಿಡ, ಒಂದು ಚಿಕ್ಕ ಗಿಡ, ಒಂದು ಶೋ ಪ್ಲಾಂಟ್ ಅಂತ ತೊಗೊಂಡವ್ರಿ ಒಂದು.
ರುಚಿ ಭಾಳ ಆತ್ರಿ. ಐವತ್ತು ರೂಪಾಯಿ ಮಾಡಿ ಕೊಡ್ರಿ. ಕೇಳ್ತೀರಿ? ಐವತ್ತು ರೂಪಾಯಿ ಮಾಡಿ ಕೊಡ್ರಿ ಅದನ್ನ.
ಒಂದೆರಡು ಪಾಟ್ಗಳನ್ನು ತಂದೂರಿ ಸಪೋಸ್ ಮನೆ ಪಾಟ್ಗಳು.
ನಾವು ಹಿಡ್ಕೊಂಡಂಗ ಹೋಗೀಗ.
ಎಲ್ಲ ರೂಟ್ ರೂಟ್ ಐತ್ರಿ. ಅದು ತಗೊಂಡಿ.
ಸ್ವಲ್ಪ ಅನ್ನಕತ್ತಾರ.
ಹಾಂ.
ಆ ತಂಗಿ ತರ್ತಾನಂತೇಳಿ ಇಡ್ ತನಕ.
ಎಲ್ಲೋ ಐತಲ್ಲ ಹಳದಿ ಇದೆಲ್ಲ ಕೆಂಪು ಇರ್ತಾವ. ಎಲ್ಲಾ ಕಡೆ ಕೆಂಪ್ ಸಿಗ್ತಾವ ಎಲ್ಲ.
ಹ್ಮ್ ಇದ್ರಾಗ ಹಿಂಗ ಎರಡು ಎರಡು ತಗೋರಿ ಇದ್ರ ಒಂದ್.
ತಗೊಂಡು ಅದಕ್ಕಂತಂದ್ರೆ ಸಂಜೆ ಹಣ ಆಯ್ತು ನೋಡ್ರಿ ನಮ್ಗೆ. ಸಂಜೆ ಆಯ್ತು ನಮ್ಗೆ ತೊಗೊಂಡು ಬರೋದಂತಂದ್ರೆ.
ಅಲ್ಲ, ಇಲ್ಲ. ಇದು ಆ ಕಡೆ ಈ ಕಡೆ ವಿಡಿಯೋ ಬ್ಯಾಡ ಬ್ಯಾರೆ ಇರ್ತದ.
ಯಾಕ ಅಂತ ಹೇಳಿ ಯಾರು ಎದ್ರ ನೋಡಕತ್ತೆ.
ಚಿಂಚಕ್ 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 ಚಿಂಚಕ್.
ಆತು, ಆಯ್ತು ಆಯ್ತು. ಯಾರು ಏನ್ ಮಾಡೋದಿಲ್ಲ.